ಕಟಪಾಟ ದೊಡ್ಡದಪ್ಪ ನಸಿಬ ನೋಡು ಸಣ್ಣದೈತು, ನಸಿಬ ನೋಡು ಸಣ್ಣದೈತು. ಏ ಕಟಪಾಟ ದೊಡ್ಡದ ನಸಿಬ ಸಣ್ಣದು,
ಏನಾತ್ರಿ?
ದುಡ್ದ ದುಡ್ದ ಆದಿಯ ಸಣ್ಣ. ಏ ಮಾಟಿ ಅತ್ತಿ ನಂಗ ಸರ್ದಾಡಿ ಸಾಯಿಬ ಸುಖ ಇಲ್ಲ ಚೌಟೇಕ ನಿರ್ವಾಣ ಗಿಯಗ ಗಾಗಿಯ. ಏ ಮಾಟಿ ಅತ್ತಿ ನಂಗ ಸರ್ದಾಡಿ ಸಾಯಿಬ ಸುಖ ಇಲ್ಲ ಚೌಟೇಕ ನಿರ್ವಾಣ ಗಿಯಗ ಗಾಗಿಯ. ಏ ಸತ್ಯಕ ದುಡಿಬೇಕ ಸಿದ್ಧಾತ್ಮತಿದು. ಏ ಮಾಟಿ ಅತ್ತಿ ನಂಗ ಸರ್ದಾಡಿ ಸಾಯಿಬ ಸುಖ ಇಲ್ಲ ಚೌಟೇಕ ನಿರ್ವಾಣ ಗಿಯಗ. ಏ ಸತ್ಯಕ ದುಡಿಬೇಕ ಸಿದ್ಧಾತ್ಮತಿದು. ಏ ದಿವಸಗಳ ಬೇಡವಿನ ಕಾರಣ. ಏ ಇರುತನಕ ಮಾಡ್ಕೋ ಹೋದ ಮ್ಯಾಲ ಸಿಗದಿಲ್ಲ. ನೀರ ಮೇಲಿನ ಗುಳೆ ತಿಳಿರ್ಯಾಣ, ನೀವ ಹೊಳಿರ್ಯಾಣ, ನೀವ ಉಳಿರ್ಯಾಣ ಗಿಯಗ ಆದಿಯ. ಏ ಇರುತನಕ ಮಾಡ್ಕೋ ಹೋದ ಮ್ಯಾಲ ಸಿಗುದಿಲ್ಲ. ನೀರ ಮ್ಯಾಗಿನ ಗುಳೆ ತಿಳಿರ್ಯಾಣ ಗಿಯಗ ಆದಿಯ. ಏ ಕಡಿಯ ಜನ್ಮ ಕಾಯಪುರ ಶಾಂತಿ
ಏನಾತ್ರಿ?
ಎಚ್ಚಲ್ಲ ಯಾವಾರ ಮಾಡಣ್ಣ. ಏಲಕ ತಗೋಳವ ಬ್ಯಾರಿ ಹಣವ ತಪ್ಪಿದ್ರ ಶಿಕ್ಷೆ ಸಿಗುದಾನ ಗಿಯಗ ಗಾಗಿಯಗ. ಏನ್ ಹೇಳ್ತಾರ ನೋಡ್ರಿ ಮಾಸ್ತರ.
ಏ ಶ್ರೀನಿವಾಸ ಎಲ್ಲಿ ಡಪ್ ಎಲ್ಲಿ? ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ ಲೆಕ್ಕ ತಗೊಳವ ಬ್ಯಾರಿ ಹಾಣವ.
ಹೆಂಗಾಗೈತ್ ನೋಡ್ರಿ, ತೆಪ್ಪಿದ್ರೆ ಶಿಕ್ಷೆ ಸಿಗುದನ್ನ.
ಸರಿ, ಇನ್ನೊಂದು ಕಳಕ.
ಹಾ
ಯಾಕಪ್ಪ ಅಂದ್ರ ಲೆಕ್ಕ ತಗೊಳವ ಬ್ಯಾರೆ ಹಾಣವ, ತೆಪ್ಪಿದ್ರ ಶಿಕ್ಷೆ ಸಿಗುದನ್ನ ಅಂತ ಹೇಳ್ತಾರೆ ಮಾಸ್ತರ.
ಹೌದ್ರಲ್ಲ,
ಲೆಕ್ಕ ಯಾರು ತಗೊಳಕೈತ್ಯಾರ್ರಿ?
ಯಾರು ತಗೋತಾರ? ಯಮ ತಗೋತಾನ ಲೆಕ್ಕ.
ಇವ್ರವ ಯಮ ತಗೊಳಕೈತ್ಯಾನ ಮಾಸ್ತರ.
ಅದಕ್ಕೆ ಹೆಂಗ ಹೆಂಗ ಹತ್ತಕ್ಕ ಹಕ್ಕಿ.
ಹೌದಲ್ಲ? ಏನ್ ಹೇಳ್ತಾರಪ್ಪ ಅಂದ್ರ
ಹಾ
ಅಕ್ಕಿ
10ಕ್ಕ ಹಕ್ಕಿ ಅಂತ ಹೇಳ್ತಾರ್ರಿ ಮಾಸ್ತರ,
20ಕ್ಕ ನಗ್ತಾನ್ರಿ ಮಾಸ್ತರ,
20ಕ್ಕ ನಕ್ಕತಾನ ಮಾಸ್ತರ,
30ಕ್ಕ ಮುರ್ಗ ಮಾಡ್ತಾನ್ರಿ,
30ಕ್ಕ ಮುರುಕ ಮಾಡ್ತಾನ ಮಾಸ್ತರ, 40ಕ್ಕ ನಾಚಿಕೆ ಮಾಡ್ತಾರ್ರಿ, 50ಕ್ಕ ಅರು ಆಗೈತಿ ಇವ್ರ ಮೂರು ಮಂದಿಗೆ ಮಾಸ್ತರ,
40ಕ್ಕ ನಾಚಿಗಿರಿ, 50ಕ್ಕ ಕರೂರಿ, 60ಕ್ಕ ಮರೋ ಮಾಸ್ತರ್,
60ಕ್ಕ ಮರು ಆಗೈತ್ರಿ,
70ಕ್ಕ ಗಾಗಿರಿ,
70ಕ್ಕ ಕಾಗಿ ಆಗೈತ್ರಿ,
80ಕ್ಕ ಬಾಗಿರಿ,
80ಕ್ಕ ಭಾಗಿ ಮಾಸ್ತರ, 90ಕ್ಕೆ ಇವ್ರು ಮೂರು ಮಂದಿ ರೋಗಿಗಳಾಗ್ಯಾರ್ರಿ ಮಾಸ್ತರ.
90ಕ್ಕ ರೋಗಿ ಏನ್ರಿ, 100ಕ್ಕೆ 3 ಮಂದಿ ಹೊತ್ಕೊಂಡ್ ಹೋಗಿ ಅಂತ ಹೇಳ್ತಾರ್ರಿ ಮಾಸ್ತರ.
ಹೌದಲ್ಲ? 100ಕ್ಕೆ ಮೂರು ಮಂದಿನ ಹೊತ್ಕೊಂಡು ಹೋಗಿ ಅನ್ನುವಂತ ಮಾತು ಹೇಳ್ತಾರೆ ಮಾಸ್ತರ.
ಹೌದ್ರಿ,
ಇದು ಯಾವಾಗ ಹೋಗಿದೀವು ಯಾವಾಗ ಬಂದದ ಅನ್ನೋದು ಗುರ್ತೈತ್ಲ ಮಾಸ್ತರ ಅವ್ರಿಗೆ.
ಹೇಳ್ತಾನೆ ಹೇಳ್ತಾನ, ಬಾಳ ಶಾನೆ ಅದಾನ ಅವ್.
ಅದಾನ್ರಲ್ಯ?
ಹೇಳಾಕ ಬಂದಾನ, ನೀವು ಸುಮ್ಮನೆ ಕೇಳೋದು ಅರ್ಥ ಮಾಡ್ರಿ.
ಹೌದ್ರಲ್ಯ?
ದೊಡ್ಡ ಗಿಡ ಆತ್ರಿ ಅದ, ಎತ್ತ ಬೇಕಟ್ಟ ಕಾಯಿ ಜಲಿಸೋದು ಅಟ್ಟ ನಮ್
ಹೌದ್ರಲ್ಲ? ಐತ್ರಲ್ಲ ಮಾಸ್ತರ? ಹೌದು ಹೌದಲ್ಲ? ಕಲ್ಲು ಹೊತ್ತ ಹೋಗಿಬೇಕ್ರಲ್ಲ ನೀವು, ಕಲ್ಲು ಒಗಿಬೇಕಾಗೈತ್ರಿ.
ಹಾ ಅದಕ್ಕಾಗಿ ಹಾ
ಕಲ್ಲು ಹೋಗದ ಬಳಕ ಕಾಯಿ ಬೀಳತಾವ ಅನ್ನೋದು ನಿಮ್ಗೂ ಗೊತ್ತನ ಐತ್ರಿ ಮಾಸ್ತರ್.
ಎಲ್ಲ ಸವಿಸ್ತಾರವಾಗಿ ಹೇಳ್ತಾರ ಅವ್ರು.
ಹೌದು ಹೌದ್ರಲ್ಲ ಮಾಸ್ತರ?
ಹಾ ಅದಕ್
ಚಾ ಕುಡಿಯತ್ತಾರ್ರಿ ಹಂಗ 4-5 ಕಪ್.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಕಟಪಟ ದೊಡ್ಡದು ನಸೀಬ ಸಣ್ಣದು, ದುಡ್ದ ದುಡ್ದ ಆದಿಯೋ ಸಣ್ಣ, ಮಟ್ಟಿ ಎತ್ತಿರಂಗ ಸರದಾಡಿ ಸಾಯಬೇಡ, ಸುಖ ಇಲ್ಲ ಶೌಟ್ಯಕ್ಕ ನಿರ್ವಾಣ ಅಂತ ಹೇಳ್ತಾರ್ರಿ.
ಹೆಂಗ ಹೇಳ್ತಾನ್ರಿ? ಹಾ ಮಟ್ಟಿ ಅದನ್ನ ಹೇಳೈತ್ರಿ ಈಗ ಹತ್ತಕ್ಕೆ ಹಕ್ಕಿ ಅಂತ ಹೇಳಿ.
ಹೌದು ಹೌದ್ರಲ್ಲ ಮಾಸ್ತರ?
ಅದಕ್ಕೇನಾದರೂ ಆಗು ಮೊದಲು ಮಾನವನ ಆಗುತ್ತೆ ಹೇಳ್ಯಾರ.
ಹೌದಲ್ಲ? ಮಾನವ ಆಗ್ಬೇಕು ಮಾತೇನ್ ಹೇಳ್ಯಾರ್ರಿ?
ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿರಿ, ಹಾನಿ ಮಾಡಲು ಬೇಡ ಅಂತ ಹೇಳ್ಯಾರ.
ಹೌದಲ್ಲ? ಇದನ್ನ ಒತ್ತಿ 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 ಯಾರು ಹೇಳ್ಯಾರ್ರಿ ಮಾಸ್ತರ?
ಹುಚ್ಚವ್ವಗಳಿರಿ ಅಂದಿಲ್ಲಲ್ಲಿ,
ಹೌದಲ್ಲ? ಹುಚ್ಚವ್ವಗಳ್ರಿ ಅಂದಿಲ್ಲ ಮಾಸ್ತರ. ಅಲ್ಲಿ ಹುಚ್ಚಪ್ಪಗಳ ರೀತಿ ಕಂಬೋಗಿ ಅವ್ರಿಗೆ ಮೂರು ಮಂದಿಗೆ ಅಷ್ಟ ಹೇಳ್ಯಾರ್ರಿ ಮಾಸ್ತರ.
ಹುಚ್ಚಪ್ಪಗಳಿರಿ ಅಂದ್ರೆ ಪುರಂದರ ದಾಸರು ಬಹಳ ಶನಿಯರ.
ಹೌದಲ್ಲ? ಇವ್ರ ಅಪ್ಪನ ಬರ್ದಾನ್ರಲ್ಲ ಮಾಸ್ತರ, ದೊಡ್ಡವ ದೊಡ್ಡವ ಅಂತ ಹೇಳಿದಾನ್ರಲ್ಲ.
ಹಾ ಅದಕ್ಕೆ ಹಾ
ಪುರಂದರದಾಸ್ ಏನ್ ಮಾಡ್ಯಾನಪ್ಪ ಅಂದ್ರ ಇವ್ರಿಗೆ ಒತ್ತಿ ಒತ್ತಿ ಹೇಳ್ಯಾನ ಮಾಸ್ತರ.
ಏನ್ ಮಾಡ್ತಾನ್ರಿ? ಹೌನ್ರಿ,
ಅದಕ್ಕ ನೋಡೋಣ ಹೆಂಗ ಬರ್ತಾರ ನೋಡೋಣ ಮಾಸ್ತರ.
ನಡಿಲಿ.
ಜಮ ಖರ್ಚ ಮಾಡ ಬಾರಿ ಬಾರಿ, ಇಲ್ಲಂದ್ರ ಇಲ್ಲ ಬೀರಿ ಆದಿಯೋ ಕಾಲ ಚಲ್ಲ ಮನಸೈ
ಮನಸ್ಸ ಇಲ್ಲದೇರ
ಹಲ ಚಲ್ಲ ಮನಸ್ಸ ಇಲ್ಲ ಬೀರಾಗಿಯಗ ದೂರ ಮಾಡೋ ನೀನು ಅಹಂಕಾರ ಆಗಿ ವಿಚಿಯಾರ ಅನುಭವಗಳ ಸಾರ ಆನಂದ ಆತ್ಮವಿಚಿಯಾರಾಗಿಯಗ ಗಾಡಿ ಆನಂದ ಆತ್ಮವಿಚಿಯಾರಾಗಿಯಗ ಗಾಡಿ. ಏ ಮಾಯಿದ್ ಗುಜ್ಜಿ ನಿನ್ನ ಮರಳ ಮಾಡಿತು, ಮಾಯಿದ್ ಗುಜ್ಜಿ ನಿನ್ನ ಮರಳ ಮಾಡಿತ, ಮಾಯದ ಗುಜ್ಜಿ ನಿನ್ನ ಮರಳ ಮಾಡಿತು. ಏ ಬಿಚ್ಚಿ ಒಗಿ ಅದರ ಕಡಿಯಾತ ಬುದ್ಧಿ ಮಾಡು ಜನ್ಮ ಬಿಟ್ಟು ಹೋಗು ತನಕ ಇರು ತನಕ ಮಾಡಬೇಕ ನೀವು ತಾರಕ ಗಿಯಗ ಗಾಗಿಯಗ ಗಿಯ. ಏ ಕಟಪಟ ದೊಡ್ಡದು ನಸಿವ ಸಣ್ಣದು ದುಡ್ದ ದುಡ್ದ ಆದಿ ಸಣ್ಣ. ಏ ಮಟ್ಟಿಯ ತಿನಂಗ ಸರ್ದಾಡಿ ಸಾಯಿವ ಶೋಕ ಇಲ್ಲ ಶೌಟೇಕ ನಿರ್ವಾಣ ಗಿಯಗ ಗಾಗಿ. ಏ ಮಟ್ಟಿಯ ತಿನಂಗ ಸರ್ದಾಡಿ ಸಾಯಿವ ಶೋಕ ಇಲ್ಲ ಶೌಟೇಕ ನಿರ್ವಾಣ ಗಿಯಗ. ಏ ಸತ್ಯಕ ದುಡಿಬೇಕ ಸಿದ್ಧಾತ್ಮತಿದು ಏ ದಿವಸ ಗಳಿಯ ಬ್ಯಾಡ ವಿನ ಕಾರಣ. ಏ ಇರು ತನಕ ಮಾಡಿಕೊ ಹೋದ ಮ್ಯಾಲ ಸಿಗುದಿಲ್ಲ ನೀರ ಮ್ಯಾಗಿನ ಗುಳ್ಳೆ ತೀರ್ಯಾಣ ಗಿಯಗ ಗಾಗಿ.
ಏನ್ ಹೇಳ್ತಾರ ನೋಡ್ರಿ ಮಾಸ್ತರ, ಏನ್ ಹೇಳ್ತಾನಪ್ಪ ಕವಿ ಅಂದ್ರ, ಸತ್ತು ಸಾಯ್ದಂಗಿರ ಇದ್ದು ಸತ್ತಂಗಿರಿ ಬೇಡ, ಸತ್ ಹೋಗದಾವಿನಂಗ ಹರದಾಡಿ ಕೈಗೆ ಸೊಡು ಇರ್ಲಿಕ್ಕ ಬಾಯಿಗೆ ಏನದಾಡಿ ಲಕ್ಷ್ಯ ಕೊಡಾಕ ನಮ್ಮ ತಾಯಿ ಕಡಿ ಹೇಳ್ತಾರ್ರಿ ಮಾಸ್ತರ.
ಏನ್ ಹೇಳ್ತಾರ್ರಿ? ಸತ್ ಹೋಗುದು ಹಾವಿನ. ಹೌದ್ರಲ್ಲ?
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಸತ್ತರು ಸುದಿಕೆ ಸಾಯ್ದಂಗ ಮಾಡ್ಕೋಬೇಕಾದ್ರ ಈ ಊರ್ ಒಳಗ ಹೆಂಗ ಮಾಡ್ಕೋಬೇಕ್ರಿ?
ಹೆಂಗ ಹೆಂಗ ನಡ್ದದ್ರಿ? ಹೆಂಗ್ ಮಾಡ್ಕೋಬೇಕತ್ತನ್ರಿ?
ಹೆಂಗ ಮಾಡ್ಕೋಬೇಕು ನೀವ ನೋಡ್ರಲ್ಲ, ವಿಚಾರ ಮಾಡ್ರಿ ಮಾಸ್ತರ.
ಪರೋಪಕಾರ ಮಾಡ್ಬೇಕು, ನಾಲ್ಕು ಮಂದಿಗೆ
ಹೌದಲ್ಲ, ಏನು ಪರೋಪಕಾರ ಮಾಡ್ಬೇಕ್ರಿ ನಾಲ್ಕು ಮಂದಿಗಿರಿ, ನಾಲ್ಕು ಮಂದಿಗೆ ಸಹಾಯ ಮಾಡ್ಬೇಕ್ರಿ ಮಾಸ್ತರ.
ನಾಲ್ಕು ಮಂದಿ ಸಹಾಯ ಮಾಡ್ಬೇಕ. ಬಡವ್ರಿಗೆ ಏನಿರ್ತೈತೆ ಅವ್ರಿಗೆ ಏನಿಲ್ಲ, ಅನಾನುಕೂಲ ಇಲ್ಲ ಆಗಿತ್ತಂದ್ರ ಅವ್ರ ಅನುಕೂಲ ಮಾಡಿ ಕೊಡ್ಬೇಕು.
ಹೌದಲ್ಲ, ಬಡವ್ರು ಏನಾರ ಇದ್ರಪ್ಪ ಅಂದ್ರ ಅವ್ರಿಗೆ ಅನಾನುಕೂಲ ಮಾಡಿ ಕೊಡ್ಬೇಕ್ರಿ ಮಾಸ್ತರ.
ಅಂತವ್ರಿಗೆ ಏನಪ್ಪಾ ಅಂತಂದ್ರ ಸತ್ರುನು ಅವ್ರ ಹೆಸರು ಉಳಿತದ.
ಹೌದಲ್ಲ, ಸಾತ್ರ ಸುದಿಕೆ ಏನಾಕತಿಪ್ಪ ಅಂದ್ರ ಊರ್ ಒಳಗ ಹೆಸರು ಉಳಿತೈತ್ರಿ ಮಾಸ್ತರ.
ಮತ್ತ ಸತ್ರುನು ಇವ್ರ ಹೆಸರು ಉಳಿಬಾರ್ದಂಗ ಮಾಡ್ಬೇಕಾದ್ರೆ ಏನ್ ಮಾಡೋದು ಹೇಳ್ರಿ?
ಸಾತರು ಸುದಿಕೆ ಇವ್ರು ಮೂರು ಮಂದಿ ಹೆಸರು ಉಳಿಬಾರ್ದಂಗ ನಾವು ಮಾಡ್ಬೇಕಾದ್ರ ಹೆಂಗ ಮಾಡ್ಬೇಕ್ರಿ ಮಾಸ್ತರ?
ಎಲ್ಲಿ ಬೇಕಾದಲ್ಲಿ ಸಾಲ ಮಾಡುದ,
ಹೌದಲ್ಲ, ಎಲ್ಲಿ ಬೇಕಾದಲ್ಲಿ ಒಂದ್ 2-3 ಲಕ್ಷ ರೂಪಾಯಿ ಸಾಲ ಮಾಡುದ್ರಿ ಮಾಸ್ತರ.
ಹೋದ್ ಇಂಡಿಯಾ ಹಿಂಡಿ ಬಸ್ ಸ್ಟ್ಯಾಂಡ್ ಹಮಾಲಿ ಮಾಡ್ಕೊಂಡು ನಿಂತು ಬಿಡುದ.
ಹೌದಲ್ಲ, ಇಂಡಿ ಬಸ್ ಹೋಗಿ ಹಮಾಲಿ ಮಾಡ್ಕೋತಿ ಇವ್ರು ಮೂರು ಮಂದಿ ನಿಂತು ಬಿಡುದ್ರಿ ಮಾಸ್ತರ.
ಆಗೇನಾಗ್ತತಿ, ಇಲ್ಲಿ ಸಾಲನು ಇರ್ತತಿ, ಇವ್ರು ನಾಲ್ಕು ಮಂದಿಯಾಗು ಉಳಿತಾರು.
ಹೌದಲ್ಲ ಮಾಸ್ತರ? ಹೌದ್ ಹೌದ್ರಿ ಮಾಸ್ತರ.
ಆಗೇನಂತಾರ ಮಂದಿ,
ಏನತ್ತಾರ, ಹೋತ್ ಬಿಡದ್ರ ಮಾರಿ ಮಣ್ಣಾಗ ಅಡಗ್ಲಿ ಅಂತಾರ್ರಿ ಮತ್ತೆ.
ಆಗ ಸತ್ರ ಬಹಳ ಚಲೋ ಅಂತಾರ.
ಆಗ ಬಾಳ ಚಲೋ ಅತ್ತಾರ್ರಿ ಸತ್ರ ಸುದಿಕೇರಿ.
ಹೌದ್ರಲ್ಲ?
ಅದಕ್ಕ ಹೆಂಗ್ ಹೇಳ್ತಾನಪ್ಪ ಕವಿ ಅಂದ್ರ, ಸತ್ತು ಸಾಯ್ದಂಗಿರ ಇದ್ದು ಸತ್ತಂಗಿರಿ ಬೇಡ, ಸತ್ ಹೋಗದಾವಿನಂಗ ಹರಿದಾಡಿ ಕೈಗೆ ಸೊಡು ಇರ್ಲಿಕ್ಕ ಬಾಯಿಗೆ ಏನದಾಡಿ ಲಕ್ಷ್ಯ ಕೊಡಾಕ ನನ್ನ ತಾಯಿ ಕಡಿ ಅಂತ ಹೇಳ್ತಾರ್ರಿ.
ಹಾ, ಸತ್ ಹೋಗು. ಹಾ, ಹೌದು, ಗಮನ ಕೂಡ ಅವ್ವನ ಕಡೆ ಅಂತ ಹೇಳ್ತಾರ.
ಹೌದಲ್ಲ, ಹಗಲಿ ಇರುಳು ಆತನ ಜ್ಞಾನದೊಳಗ ಶೋಧ ಮಾಡಿ ನೀವು ನೋಡ್ರಿ ಅನ್ನ ಅಂತ ಹೇಳ್ತಾರ್ರಿ ಮಾಸ್ತರ.
ಹಾ, ಓದ್ ನೀವು ಓದಿ
ಹೌದಲ್ಲ, ಸದಾ ಭಾವದಲ್ಲಿ ದಿಗಾಮ್ರ ಇದ್ದಂಗ ಅಂತ ಹೇಳ್ತಾರ್ರಿ ಮಾಸ್ತರ.
ದಿಗಂಬ್ರಿದ್ದಂಗ ಬರೋಬರ ಐತಿ, ಬರೋಬರ.
ಅದಕ್ಕ ಯಾ ಹಾದಿಲಿ ಬರ್ತಾರ ಮತ್ತೆ ಬರೋದಲ್ಲ ಮಾಸ್ತರ, ನೋಡುನು.
ಹಾ, ನಡಿಲೆ. ಆಯ್ತು.